ನಿನ್ನ ನನ್ನ ನಡುವೆ ಏನೇ ನಾ ಡ್ರೈವರ. ಬಿಡಬಾರ್ದಪ್ಪ ನೀವು, ಸ್ಟೇರಿಂಗ್ ಬಿಡಬಾರ್ದು ನೀವು ಒಟ್ಟ. ಪ್ರೀತಿಯಲ್ಲಿ ಇರೋ ಸುಖ ಗೊತ್ತೇ ಇರಲಿಲ್ಲ. ಕಂಡ ಕಂಡರ ಸೆಂಟು ಕಂಡು ಗಮ್ಮಂತಿಯೇ ಇಲ್ಲ, ಡೈರೆಕ್ಟ್ ಟಪ್ ಟಣ್ಣ. ಆಹಾ ಮಜಾ.
ಹೀಗೆ ಹತ್ತು ಹಲವು ಹಾಸ್ಯದ ತುಣುಕುಗಳನ್ನು ಹೇಳುವ ಮೂಲಕ ನೆರೆದಿದ್ದ ಸಭಿಕರನ್ನ ನಗೆಗಡಲಲ್ಲಿ ತೇಲಿಸಿದ ಕೂಡ್ಲಿಗಿಯ ಹಾಸ್ಯ ಭಾಷಣಕಾರ ಕೋಗಳಿ ಕೊಟ್ರೇಶ್ ಅವರ ಮಾತುಗಳನ್ನು ಅವರದೇ ಶೈಲಿಯಲ್ಲಿ ಕೇಳಿ ಆನಂದಿಸಿ. ಮನಸಾರೆ ನಕ್ಬಿಡಿ, ಮನಸ್ಸಗರ ಮಾಡಿಕೊಳ್ಳಿ.
ರಾತ್ರಿ ಹನ್ನೆರಡು ಗಂಟೆ ಒಂದು ಹಾಡು ಬರೋದು, ನಿದ್ರೆ ಬರದಿರಿ ಏನಂತೀಯವ ಯವ ಯವ. ರಾತ್ರಿ ಹನ್ನೆರಡು ಗಂಟೆಗೆ ನಿದ್ರೆ ಬರದಿರಿ ಏನಂತೀಯವ ಯವ. ಅವರವ್ವ ಪಕ್ಕ ಕೊಂಡು ಹೋದ ರಪ್ಪ ಅಂತ ಹೊಡ್ಲಿಕ್ಕೆ. ಇದು ಕರುಮದ ಸಾಹಿತಿಗಳು ಸೇರಿ ಇನ್ನು ಒಂದು ಹಾಡು ಬಂದ್ರೆ ದಿಕ್ಕು ತಕ್ಕ ಕೊಡಕತ್ತಿ ಬಿಡ್ತೀನಿ ನೀವು. ಏನೇನು ಅನಾಹುತ. ಈ ಅಕ್ಕ ರಾಜರಾಣಿ ನನ್ನ ಕೈ ಒಳಗೆ, ಇಡೀ ಮಣ್ಣು ನಿನ್ನ ಬಾಯಿ ಒಳಗೆ. ಅಂದ್ರ ಬಾರ್ ಅಂದ್ರ ಬಾರ್ ಅಂದ್ರ ಬಾರ್ ಅಂದ್ರ ಬಾರ್ ಆ ಕಾ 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 ಕಾ. ಏನ್ ಅನ್ನೋ ಹಾಡುಗಳು, ಜನಪದ ಹಾಡುಗಳೆಂತ ಶ್ರೀಮಂತವಾದ ಹಾಡುಗಳು ಸಿಗಿದೆ. ಎಂಡ್ರು ಮಕ್ಕಳು ಇರುವರ ತಮ್ಮ ಎಲ್ಲಿ ತನಕ, ಎಂಡ್ರು ಮಕ್ಕಳು ಇರುವರ ತಮ್ಮ ಎಲ್ಲಿ ತನಕ, ಇದ್ರೆ ತಿಂಬೋ ತನಕ, ಇದ್ರೆ ತಿಂಬೋ ತನಕ, ಸತ್ತಾಗ ಬರುವರು ತಮ್ಮ ಕುಣಿ ತನಕ, ಸತ್ತಾಗ ಬರುವರು ತಮ್ಮ ಕುಣಿ ತನಕ, ಮಣ್ಣ ಮುಚ್ಚೋ ತನಕ, ಕಣ್ಣ ಮುಚ್ಚೋ ತನಕ. ಏ ಯಾಕೆ ಬಡ್ದಾಡ್ತಿ ತಮ್ಮ, ಯಾಕೆ ಬಡ್ದಾಡ್ತಿ ತಮ್ಮ, ಮಾಯ ಮೇಚಿ ಸಂಸಾರ ನೇಚಿ, ನೀನು ಗೋದರಿಯೇ ತಮ್ಮ ಕಣ್ಣ ಮೋಚಿ ಮಣ್ಣ ಮುಚ್ಚಿ. ಜನಪದ ಹಾಡುಗಳ ತಾಕತ್ತು ಸರ್. ಇತ್ತೀಚೆಗೆ ಟ್ರೆಂಡಿಂಗ್ ಸಾಂಗ್ ಉಟ್ಕೊಂಡ್ರಿ ಏನಿಲ್ಲ ಹಾ ನಿನ್ನ ನನ್ನ ನಡುವೆ ಏನೇ ಇಲ್ಲ. ಇದು ಒಂದು ಸಾಹಿತ್ಯ. ಇನ್ನೂ ಸಾಂಗ್ ಉಟ್ಕೊಂಡ್ರಿ ನಾ ಡ್ರೈವರ. ಬಿಡಬಾರ್ದಪ್ಪ ನೀವು, ಸ್ಟೇರಿಂಗ್ ಬಿಡಬಾರ್ದು ನೀವು ಒಟ್ಟ. ಕುಣಿತಾಳೋ ಏನ ನಾವು ಹಾಡುಗಳು ಬರಕತ್ತೀರಿ.
ಮುಂಜಾನೆದ್ದು ಕುಂಬರಣ್ಣ ಹಾಲು ಬಾರುಂಡನ ಆರ್ಯಾರಿ ಮಣ್ಣ ತುಳಿದಾನ. ಮುಂಜಾನೆದ್ದು ಕುಂಬರಣ್ಣ ಹಾಲು ಬಾರುಂಡನ ಆರ್ಯಾರಿ ಮಣ್ಣ ತುಳಿದಾನ. ಇವು ಸ್ನೇಹಿತರೆ ಜನಪದ, ಇದಕ್ಕೆ ತಾಕತ್ತಿರುವಂಥದ್ದು. ಅದಕ್ಕೆ ಹೇಳುದು ಎಂಟು ಜ್ಞಾನಪೀಠ ಪ್ರಶಸ್ತಿ ಪಡೆದಂತ ಭಾಷೆ ಏನಾದ್ರೆ ಅದು ನನ್ನ ಭಾಷೆ, ನನ್ನ ಹೆಮ್ಮೆಯ ಕನ್ನಡದ ಭಾಷೆ ಎನ್ನುವಂಥ ಮಾತನ್ನ ಹೆಮ್ಮೆಯಿಂದ ನಾನು ಹೇಳ್ಕೊಳ್ಬೇಕಾಗಿರ್ತಕ್ಕಂಥ ವಿಷಯ ಸ್ನೇಹಿತರೆ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಬರ್ಲಿ ಸರ್ ರಾಜಕೀಯಕ್ಕೆ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವೇ ಸತ್ಯ. ಎಲ್ಲಾದರೂ ಇರು, ಎಂತಾದರೂ ಇರು, ಹತ್ತು ಗಂಟೆಗೆ ಮನೆಗೆ ನೀನು ಬಿದ್ದಿರು, ಹೆಂಡತಿಯೇ ಸತ್ಯ, ಇಲ್ಲದಿದ್ದರೆ ನಿತ್ಯ. ಯಾರ್ಯಾರು ಹೆಂಡತಿಗೆ ಎದುರ್ತೀರ ಅವ್ರಿಗೆ ಅಷ್ಟೇ ಈ ಹಾಡು. ವಿಶೇಷವಾಗಿ ನನ್ನ ಧ್ವನಿ ತರ್ತದನಿ, ಆ ಧ್ವನಿ ಬೇರೆ ಯಾವುದಲ್ಲ, ವಾದ್ಯಗಳ ಜೊತೆಯಲ್ಲಿ ಧ್ವನಿ ತರ್ತದನಿ. ಧ್ವನಿ ಸರಿಯಾಗಿದ್ದರೆ ಚಪ್ಪಾಳೆ ಕೊಡಿ. ಬಾಯಿಂದಲೇ ವಾದ್ಯಗಳನ್ನು ಹೇಗೆ ನುಡಿಸುವುದು ಸ್ನೇಹಿತರೆ, ಆ ಧ್ವನಿ ಇದೀಗ ನಿಮಗೋಸ್ಕರ. ಅಣ್ಣಜಿ sound boost, bass and sound check one check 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 monitor echo ಬೇಡಿ ಪ್ಲೀಸ್. ಮಧ್ಯದಲ್ಲಿ ದಯವಿಟ್ಟು ಯಾರು ಚಪ್ಪಾಳೆ ಹಾಕ್ಬೇಡಿ, ಧ್ವನಿ ಮಾತ್ರ ಕೇಳಿಸ್ಕೊಳ್ಳಿ. ನಾನು ಈಗ ಹೇಳ್ತೀನಿ, ಆವಾಗ ತಬಲಕ್ಕೆ ಚಪ್ಪಾಳೆ ಕೊಡಿ ಅಂತ ಹೇಳ್ತಾ ಇದೀಗ ತಬಲದ ಧ್ವನಿಯನ್ನ ಹೇಗೆಲ್ಲ ನುಡಿಸ್ಬೋದು.
ತಬಲ ಕೇಳಿಸ್ಕೊಂಡ್ರಿ, ವೆಸ್ಟರ್ನ್ ಬೀಟ್ಸ್ ಅನ್ನು ಕೂಡ ಹಾಗೆ ನುಡಿಸ್ಬೋದು ಬಾಯಿನಲ್ಲಿ ಸ್ನೇಹಿತರೆ. ಚಿ ಸೌಂಡ್ ಚಿ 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 ವೆಸ್ಟರ್ನ್ ಬೀಟ್ಸ್. Monitor please. ಓ ಚಪ್ಪಾಳೆ ಇಷ್ಟನಾ? ಜನಸೇವೆ ಜನದೇಶ ಬಿಟ್ರೆ ನಾವು ನಿಮಗೆ ಮೋಸ ಮಾಡ್ತಿಲ್ಲ ಉಂಟಾ? ಬರಲಿ ಚಪ್ಪಾಳೆ. ಸುಮ್ಮನೆ ಕಲ್ಪನೆ ಮಾಡ್ಕೊಳಿಸಿದ್ರೆ ಯಾವ ವಯಸ್ಸಿಗೆ ಯಾವ ಹಾಡನ್ನು ಹಾಡ್ಬೋದು. ಒಂದನೇ ವಯಸ್ಸಿಂದ ಐದನೇ ವಯಸ್ಸಿಗೆ ಹಾಡು. ಲಾಲಿ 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 ಲಾಲಿ. ಒಂದನೇ ವಯಸ್ಸಿಂದ ಐದನೇ ವಯಸ್ಸಿಗೆ ಹಾಡು. ಇನ್ನು ಐದನೇ ವಯಸ್ಸಿಂದ ಹನ್ನೆರಡನೇ ವಯಸ್ಸಿಗೆ ಹಾಡು ಬದಲಾಯ್ತು. Twinkle twinkle little star, how I wonder what you are, up above the world so high, like a diamond. Oh my God, ಎಲ್ರಿಗೂ ಬರುತ್ತೆ ಸಾಂಗು. ಇನ್ನು ಹನ್ನೆರಡನೇ ವಯಸ್ಸಿಂದ ಇಪ್ಪತ್ತೈದನೇ ವಯಸ್ಸಿಗೆ ಹಾಡು ಬದಲಾಗುತ್ತೆ ಸ್ನೇಹಿತರೆ. ಪ್ರೀತಿಯಲ್ಲಿ ಇರೋ ಸುಖ ಗೊತ್ತೇ ಇರಲಿಲ್ಲ, ಹೂ ಅಂತೀಯ ಹೂ ಅಂತೀಯ ತಾಂತೀಯ ಆಂತೀಯ, ಏಡುವೆ ಬಳಿ ಒಂದರೆ ತುಟಿಗಳ ಅಂಜಲಿ ಪ್ರೀತಿಯಲ್ಲಿ ಇರೋ ಸುಖ ಗೊತ್ತೇ ಇರಲಿಲ್ಲ. ಹೂವಂತೀಯ ಹೂವಂತೀಯ. ಇಪ್ಪತ್ತೈದನೇ ವಯಸ್ಸಿಂದ ಅರವತ್ತೈದನೇ ವಯಸ್ಸಿಗೆ ಹಾಡು ಬದಲಾಯಿತು. ಯಾರಿಗೆ ಬೇಕು ಈ ಲೋಕ, ಯಾರಿಗೆ ಬೇಕು ಈ ಲೋಕ, ಮೋಸಕ್ಕೆ ಕೈ ಮುಗಿಬೇಕಾ, ಚಿಂತೆಯು ಇದ್ದರೂ ನಗಬೇಕಾ, ಪ್ರೀತಿಯೇ ಹೋದರೂ ಇರಬೇಕಾ, ಯಾರಿಗೆ ಬೇಕು ಈ ಲೋಕ. ಅರವತ್ತೈದು ವಯಸ್ಸಿಂದ ಎಂಬತ್ತೈದು ವಯಸ್ಸಿಗೆ ಹಾಡು ಬದಲಾಗುತ್ತೆ ಸ್ನೇಹಿತರೆ. ಈ ದೇಹದಿಂದ ದೂರ ನಾನೇ ಆತ್ಮನೇ, ಈ ಸಾವು ನ್ಯಾಯವೇ, ಈ ಸಾವು ನ್ಯಾಯವೇ, ಈ ದೇಹದಿಂದ ದೂರ ನಾನೇ ಏಕೆ ಆತ್ಮನೇ, ಈ ಸಾವು ನ್ಯಾಯವೇ, ಈ ಸಾವು ನ್ಯಾಯವೇ. ಎಂಬತ್ತೈದು ವಯಸ್ಸಿಂದ ತೊಂಬತ್ತೈದು ವಯಸ್ಸಿಗೆ ಹಾಡು ಬದಲಾಯಿತು. ಎಲ್ಲಿಗೆ ಪಯಣ, ಯಾವುದೋ ದಾರಿ, ಏಕಾಂಗಿ ಸಂಚಾರಿ, ಏಕಾಂಗಿ ಸಂಚಾರಿ, ಎಲ್ಲಿಗೆ ಪಯಣ, ಯಾವುದೋ ದಾರಿ, ಏಕಾಂಗಿ ಸಂಚಾರಿ, ಏಕಾಂಗಿ ಸಂಚಾರಿ. ತೊಂಬತ್ತೈದು ವಯಸ್ಸಿಗೆ ಮೇಲ್ಪಟ್ಟು ನೋ ಸಾಂಗ್, ಓನ್ಲಿ. ನಿಮ್ಮೆಲ್ಲರ ನಗು, ನಿಮ್ಮೆಲ್ಲರ ಪ್ರೀತಿ ಹೀಗೆ ನಿರಂತರವಾಗಿರಲಿ. ಹೇಳಿ ಕೇಳಿ ಮಾಸ್ತರ್ ನೌಕರಿ ಮಾಡ್ತಕ್ಕಂಥದ್ದು ನಾವು. ಕೂಡ್ಲಿಗಿ ತಾಲೂಕು ಶಿವಪುರ ಗೊಲ್ಲರಟ್ಟಿಯಲ್ಲಿ ಒಬ್ಬ ದೈಹಿಕ ಶಿಕ್ಷಕನಾಗಿ ಕೆಲಸ ಮಾಡ್ತೀನಿ. ಈ ಜಗತ್ತಿನೊಳಗೆ ಒಬ್ಬ ಮೇಷ್ಟ್ರು ಮನಸ್ಸು ಮಾಡಿದ್ರೆ ಮಿನಿಸ್ಟರ್ ಆಗಬಲ್ಲ, ಅದೇ ಮಿನಿಸ್ಟ್ರು ಮೇಷ್ಟ್ರ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅಂತಹ ಅದ್ಭುತವಾದಂತಹ ಹುದ್ದೆ ಯಾವುದಾದ್ರೆ ಅದು ಪವಿತ್ರವಾದ ಹುದ್ದೆ ಶಿಕ್ಷಕ ವೃತ್ತಿ ಅನ್ನೋದನ್ನು ನಾವು ಯಾರು ಮರೀಲಿಕ್ಕೆ ಸಾಧ್ಯ ಇಲ್ಲ ಸರ್. ಶಾಲೆ ಒಳಗೆ ಮಾಸ್ತರ್ ಎಬ್ಸಿದ್ರು, ಲೇ ಗುಂಡ ಎಳ ಮೇಲೆ ಸರ್, ನಮ್ಮ ದೇಶ ಯಾಕೆ ಮುಂದುವರೆದಿಲ್ಲ? ವೆರಿ ಸಿಂಪಲ್ ಸರ್. ಏನು ಸರ್, ಈ ಕಡೆಗೆ ಹೋದ್ರೆ ಸಮುದ್ರ, ಈ ಕಡೆಗೆ ಹೋದ್ರೆ ಸಮುದ್ರ, ಹಿಂದ್ಗಡೆಗೆ ಹೋದ್ರೆ ಸಮುದ್ರ, ಮುಂದ್ಗಡೆಗೆ ಹೋದ್ರೆ ದೊಡ್ಡ ಹಿಮಾಲಯ ಪರ್ವತ ಸರ್, ಅದಕ್ಕೆ ಮುಂದುವರೆದಿಲ್ಲ ಸರ್. ಇದು ತಮ್ಮ ಮಾಸ್ತರ್.
ನೆಕ್ಸ್ಟ್ ಲೇ ಸತೀಶ ಹೇಳ ಮೇಲೆ, ಸರ್ ಬಸವಣ್ಣನವರು ವಚನಗಳನ್ನು ಏಕೆ ಬರೆದರು? ಇದ್ರಿಗೆ ಏನೇ ಸರ್ ವಿಷಯ ಅಂದವ. ಸರ, ಬಸವಣ್ಣನವರು ವಚನಗಳನ್ನು ಏಕೆ ಬರೆದರು ಎಂದರೆ ಅದು ಅವರಿಷ್ಟ ಸರ್. ಮಾಸ್ತರ್ ಕರೆಂಟ್ ಹೊಡೆದು ಗಾಗಿದಂಗೆ ಆಗ್ಬಿಟ್ರು. ಕೂತ್ಕೊಳ್ಳಿ ತಮ್ಮ ಅಂದ್ರೆ ಮಾಸ್ತರ್. ನೆಕ್ಸ್ಟ್ ಲೇ ರವಿ ಹೇಳ ಮೇಲೆ, ಸರ ಅಶೋಕ ಚಕ್ರವರ್ತಿಯು ರಸ್ತೆಯ ಎರಡು ಬದಿಗಳಲ್ಲಿ ಗಿಡಗಳನ್ನು ಏಕೆ ನೆಟ್ಟನು? ವೆರಿ ಸಿಂಪಲ್ ಸರ್. ಏನು? ಅಶೋಕ ಚಕ್ರವರ್ತಿಯು ರಸ್ತೆಯ ಎರಡೂ ಬದಿಗಳಲ್ಲಿ ಗಿಡಗಳನ್ನು ಏಕೆ ನೆಟ್ಟನು ಎಂದರೆ, ರಸ್ತೆಯ ಮಧ್ಯದಲ್ಲಿ ನೆಟ್ಟರೆ ಬಸ್ಸು, ಕಾರು, ಲಾರಿಗಳಿಗೆ ತೊಂದರೆ ಆಗುತ್ತದೆ ಎಂದು ರಸ್ತೆಯ ಅಕ್ಕಪಕ್ಕದ ನೆಟ್ಟನು ಸರ್. ಇರ್ಬೋದು ತಮ್ಮ ಅಂದ್ರೆ ಮಾಸ್ತರ್. ಇನ್ನೊಂದು ಪ್ರಶ್ನೆ ಕೇಳಿಕೊಂಡ್ರೆ ಮಾಸ್ತರ್ ಒಬ್ಬ ಲೇಟಾಗಿ ಎಂಟ್ರಿ ಹೊಡೆದ. ಸರ್ ಅಂದ, yes may come in sir ಅಂದ. ಬಾ ಮಗನ ಒಳಗ. ಒಳಗಡೆ ಬರ್ತಂದಾಗ ಮಾಸ್ತರ್ ಗಮಗಮ ಅಂತ ಅಷ್ಟು ಬಂತು. ಆಹಾ ರಾಜ, ಏನು ಕೊಂಡು ಸ್ನಾನ ಮಾಡಿ ಸರ್? ನಾನ ನೀನೇ ಏನು ಕೊಂಡು ಸ್ನಾನ ಮಾಡಿ ಸರ್? ನಾನು ಬಾಗಿಲ ಕೊಂಡು ಸ್ನಾನ ಮಾಡಿ ಸರ್. ಅವ್ರ ಜೊತೆಗೆ ಬಂದಿರ್ತಕ್ಕಂಥ ಗೆಳೆಯ ಸುಮ್ಮನಿರ್ಲಿಲ್ಲ. ಸರ್ ಬರೇ ಬಾಗಿಲ ಕೊಂಡ್ರೆ ನೆನೆಗಿಲ್ಲ ಸರ್, ಚಿಲ್ಕನ್ ಹಾಕೋಬೇಕ್ರಿ ಸರ್ ಅಂದವ. ಇವನು ಅವನಿಗಿಂತ ಅಮಾವಾಸ್ಯೆ. ಇದನ್ನೆಲ್ಲ ಕೇಳಿದಂತ ಮಾಸ್ತರ್ ಪ್ರಶ್ನೆ ಕೇಳಿದ್ ಬಿಟ್ಬಿಟ್ರು. ಬಸವಾನ್ನ ಒಬ್ಬ ಹುಡುಗಿದ್ರಿ ತುದಲುಡಿ ಆಡ್ತಕ್ಕಂಥವ, ಎಷ್ಟು ಚಂದ ಆಡಿದ್ರು ನಾವು. ಬಸವ ಅಂದ್ರೆ ಮಾಸ್ತರ್ ಏನ್ ಸರ್ ಬೇಗ ಒಂದು ಹಾಡು ಹೇಳ್ರಿ. ಹ್ಞೂ ಸರ್. ಬಣ್ಣದಡಿಯಲ್ಲಿ ಸೊಗಿದ ಜಗದಿ ಹೋಗಿದ ಶಂಗಿಗ ಮೆಗೆಗೆ ಬಂದ ಬಿಗಿದು ತಾಗಿದೆ ಅಂದ ನುಡಿದು ನಿಂತ ಶಂಗಿಗ ಅಡಿಗಾತಿಯಾಯ್ತು ಮುಗಿದು ನನ್ನ ಪುಗಿದ ಗಂಡ ನನ್ನ ಪುಗಿದ ಗಂಡ. ಏ ಬಣ್ಣದಡಿಯಲ್ಲಿ ಸೊಗಿದ ಜಗದಿ ಹೋಗಿದ ಶಂಗಿಗ ಮೆಗೆಗೆ ಬಂದ ಬಿಗಿದು ತಾಗಿದೆ ಅಂದ ನುಡಿದು ನಿಂತ ಶಂಗಿಗ ಅಡಿಗಾತಿಯಾಯ್ತು ಮುಗಿದು ನನ್ನ ಪುಗಿದ ಗಂಡ ನನ್ನ ಪುಗಿದ ಗಂಡ. ಆಹಾ, ವೆರಿ ಗುಡ್. ಸಿಡಾವ್. ಇನ್ನೊಂದು ಫಿಗರ್ ಮೇಲೆ ಎತ್ತಿರಿ ಸರ್ ಅಂದ. ನಿಂದೆಂತಮ್ಮ ಸರ್? ಒಂದು ಬ್ಯೂಟಿಫುಲ್ ಸಾಂಗ್ ಆಡ್ತೀನಿ ಸರ್. ಹಾಡ್ಲಿ ರಾಜ, ಶುರು ಮಾಡಿದ ಪುಣ್ಯ. ಸೇವಂತಿಯೇ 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 ಕಂಡ ಕಂಡರ ಸೆಂಟೊಡು ಕಂಡ ಗಮ್ಮಂತಿಯೇ, ಸೇವಂತಿಯೇ ಓ ಸೇವಂತಿಯೇ ಕಂಡ ಕಂಡರ ಸೆಂಟೊಡು ಕಂಡ ಗಮ್ಮಂತಿಯೇ, ಸುಟ್ಟು ಮಲ್ಲಿಗೆಗಿಂತ ಕೆಟ್ಟ ವಾಸನೆ ನೀನು, ಸುಟ್ಟು ಮಲ್ಲಿಗೆಗಿಂತ ಕೆಟ್ಟ ವಾಸನೆ ನೀನು, ಯಾವ ಜನ್ಮದ ಕರ್ಮವೋ ನಿನ್ನ ಕಟ್ಟಿಕೊಂಡ ಕರ್ಮವೋ, ಸೇವಂತಿಯೇ ಓ ಸೇವಂತಿಯೇ ಕಂಡ ಕಂಡವರ ಸೆಂಟು ಸಾಕು ಏನ್ರ ಮಾಸ್ತರ್. ಇನ್ನೊಂದು ಫಿಗರ್ ಮೇಲೆ ಸರ್ ಅಂದ. ತಗೋಯಪ್ಪ ಮೈಕು ಚಲೋ ಮಾಡಿದ್ರು. ಇಲ್ಲಿ ಇಲ್ಲಿ ಎಲ್ಲೋ ನನ್ನ ಎಮ್ಮೆ ಕಾಣೆಯಾಗಿದೆ ಅಂದ್ರೆ ಮಾಸ್ತರು ಹೇಳಿದ್ರು ಸರ್ ಸಾಹಿತ್ಯ ಚಲೋ ಇತ್ತು, ಮುಂದೆ ಕೇಳಿಸ್ಕೊಡಿ ಸರ್ ಅಂದ್ರು. ಶುರು ಮಾಡಿ ಪುಣ್ಯಾತ್ಮ. ಇಲ್ಲಿ ಇಲ್ಲಿ ಎಲ್ಲೋ ನನ್ನ ಎಮ್ಮೆ ಕಾಣೆಯಾಗಿದೆ, ನಿನ್ನೆ ಮೊನ್ನೆವರೆಗೂ ಮೇಯುತ್ತಿದ್ದ ಎಮ್ಮೆ ಕಾಣೆಯಾಗಿದೆ, ಹೇಳದೇನೆ ಕೇಳದೇನೆ ಗೂಟ ಕಿತ್ಕೊಂಡು ಹೋಗಿದೆ.
ಹುಚ್ಚ ನಿನ್ನೆ ಮೇ ಕೂದಲು ಕಿತ್ಕೊಂಡು ನಾನೇ ಮಾಡಿದ್ರೆ ಮಾಸ್ತರು. ಪುಣ್ಯಾತ್ಮ ಮೂಲೆಯಿಂದ ಒಬ್ಬ ಹುಡುಗಿದಂತೆ ಸರ್ ಅಂದ, ನಿಂದೆಲ್ಲಪ್ಪ ತಂದೆ ಅಂದ್ರು. ಸರ ಕನ್ನಡ ಹಾಡ್, ಹಿಂದಿ ಹಾಡನ್ನ ಕನ್ನಡ ಮಾಡಿ ಸರ್ ಅಂದ. ವೆರಿ ಗುಡ್, ಹಾಡೆ. ಹ್ಮ್ ದೇಖಾ ಹೈ ಪೆಹಲಿ ಬಾರ್ ಹುಬ್ಬಳ್ಳಿಗ ಮಾರುತಿ ಕಾ ಎಂಟಣಿಗೊಂದೆಂಟಣಿಗೊಂದೆಂಟಣಿಗೊಂದೆಂಟಣಿಗೊಂದೆಂಟಣಿಗೊಂದೆಂಟಣಿ. ಯಾಕಂದ್ರೆ ನಾಲ್ಕಣಿ ಒಂದು ಸಿಗದಲ್ಲಿ ಹುಚ್ಚ ಅಂದ್ರೆ ಮಾಸ್ತರು ಕೂತ್ಕೊಂಡು ಮೂಲೆಯಲ್ಲಿಂದ ಒಂದು ಫಿಗರ್ ಮ್ಯಾಲೆ ಸರ್ ಅಂದ. ಯಪ್ಪ ನಿಂದೆಲ್ಲ ಹೋಗಿ ಅಂದ್ರು. ಸರ್ ಒಂದು ಬ್ಯೂಟಿಫುಲ್ ಸಾಂಗ್ ಹಾಡ್ಕೊಂಡು ಸರ್, ಹಾಡಲಿ ಅಂದ್ರು. ಯಾವ ಹಾಡು ಹಾಡ್ತಿ ಸರ್? ಡಾಕ್ಟರ್ ವಿಷ್ಣುವರ್ಧನ್ ಹಾಡು ಹೇಳ್ತೀನಿ ಸರ್. ವೆರಿ ಗುಡ್, ಹಾಡಿದ್ರೆ ಜನ ಶುರು ಮಾಡಿದ ಪುಣ್ಯಾತ್ಮ. ನೀ ಮೀಟಿದ, ವಾ ವಾ ವಾ, ಏನು ಬ್ಯೂಟಿಫುಲ್ ಸಾಂಗ್ ಇದು. ನೀ ಮೀಟಿದ ನಾ ಮೀಟಿದ, ನೀ ಮೀಟಿ ನಾ ಮೀಟಿದ, ನೀ ಮೀಟಿದ ನಾ ಮೀಟಿದ, ನೀ ಮೀಟಿ ನಾ ಮೀಟಿದ. ಏ ಎಲ್ಲರೂ ಬಿಡಿದ್ರೆ ಹುಚ್ಚಾದ್ರೆ ಮಾಸ್ತರ್ ಸೈಡಿಗೆ ಕುಂದಿಸಿದ್ರು ನಾನು. ಸ್ನೇಹಿತರೆ, ಎಲ್ಲ ರಂಗದಲ್ಲಿ ಹಾಸ್ಯಗಳನ್ನು ಕಾಣುವುದನ್ನು ಹೇಳ್ತಾ ನನಗೆ ಈ ಅವಕಾಶ ಮಾಡಿಕೊಟ್ಟಿದ್ದ ಪರಮ ಪೂಜ್ಯರಿಗೆ ಮತ್ತೊಮ್ಮೆ ಶಿರಬಾಗಿ ನಮಸ್ಕರಿಸ್ತಾ, ಇಂತಹ ವೇದಿಕೆಯಲ್ಲಿ ಮಾತನಾಡೋದು ಇದೆಯಲ್ಲ, ಅದು ಪೂರ್ವ ಜನ್ಮದ ಪುಣ್ಯ ಅಂತ ನಾನು ಭಾವಿಸ್ಕೊಳ್ತೀನಿ. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಹೊಳಲು ಕಾರ್ಯಕ್ರಮದಲ್ಲಿ ನಾನು ಅವಾಗಿನ್ನೂ ಸೆಕೆಂಡ್ ಪಿ ಯು ಸಿ. ಆ ದಿನ ಆದ ಮೇಲೆ ಕಳೆದ ವರ್ಷ ಕೊಟ್ಟೂರಿನಲ್ಲಿ ನನ್ನ ನೆಚ್ಚಿನ ಗುರುಗಳು ಪ್ರೊಫೆಸರ್ ಎಂ ಕೃಷ್ಣ ಗುರು ಬಂದಂತ ಸಂದರ್ಭದಲ್ಲಿ ವೇದಿಕೆ ಬಂದಿದೆ. ಇವತ್ತು ನನಗೆ ವೇದಿಕೆ ಸಿಕ್ಕಿದೆ, ಅದು ಪರಮ ಪೂಜ್ಯರ ಆಶೀರ್ವಾದ ಅಂತ ಹೇಳ್ತಾ ಭಾವಿಸ್ತಾ ನನ್ನ ಮಾತುಗಳು ವಿರಾಮ ಕೊಡ್ತೀನಿ. ಎಲ್ಲರಿಗೂ ಶುಭ.
ಶರಣ ಕೋಗಳಿ ಕೊಟ್ರೇಶ್ ಇವರಿಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳು.